ಚಿಕ್ಕಬಳ್ಳಾಪುರ ನಗರದ ಪ್ರತಿಷ್ಠಿತ the golden glimpse college ವತಿಯಿಂದ ನಗರ ಹೊರವಲಯದ ಸಿವಿವಿ ಕ್ಯಾಂಪಸ್ ಕ್ರೀಡಾಂಗಣದಲ್ಲಿ ವಿದ್ಯಾರ್ಥಿಗಳ ಇಂಟರ್ ಕ್ಲಾಸ್ ಸ್ಪೋರ್ಟ್ಸ್ ಮೀಟ್ ಆರಂಭವಾಯಿತು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ಅವರು, ಕ್ರೀಡೆಗಳು ಕೇವಲ ಪೈಪೋಟಿ ಅಥವಾ ಜಯ ಪರಾಜಯದ ಅಂಗಳವಲ್ಲ, ಇದು ಮಾನಸಿಕ ಹಾಗೂ ದೈಹಿಕ ಸದೃಢತೆಗೆ ಮಹತ್ವದ ವೇದಿಕೆ. ನಿರಂತರವಾಗಿ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಜೊತೆಗೆ ತಂಡ ಭಾವನೆ, ಶಿಸ್ತು ಹಾಗೂ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಬೆಳೆಯುತ್ತದೆ. ಸೋಲಿನ ಅನುಭವವೇ ಜೀವನದಲ್ಲಿ ಗೆಲುವಿನ ಪಾಠ ಕಲಿಸುತ್ತದೆ ಎಂದರು. ನಗರಸಭೆ ಮಾಜಿ ಸದಸ್ಯ ಮಹಾಕಾಳಿ ಬಾಬು ಮಾತನಾಡಿ, ಜೀವನದಲ್ಲಿ ಸೋಲು ವ್ಯಕ್ತಿಯನ್ನು ಎತ್ತರಕ್ಕೆ ಕೊಂಡೊಯ್ಯುವ ದಾರಿಯಾಗಿದೆ. ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಹಜ, ಆದರೆ ಪಾಲ್ಗೊಳ್ಳುವಿಕೆ ಮುಖ್ಯ. ಕ್ರೀಡೆಗಳು ಶಿಸ್ತು, ಸಮಯ ಪಾಲನೆ ಹಾಗೂ ಸಾಧನೆ ಮಾಡುವ ಭಾವನೆ ಬೆಳೆಸುತ್ತವೆ ಎಂದರು. ಕಾಲೇಜಿನ ಪ್ರಾಂಶುಪಾಲ ಸಿಎಂ ಮುನಿಕೃಷ್ಣ ಮಾತನಾಡಿ, ಕ್ರೀಡೆಗಳು ವಿದ್ಯಾರ್ಥಿಗಳಲ್ಲಿ ಹೋರಾಟದ ಮನೋಭಾವ, ಶಿಸ್ತು ಮತ್ತು ತಂಡ ಭಾವನೆ ರೂಪಿಸುತ್ತದೆ. ಸೋಲು ಗೆಲುವು ಮುಖ್ಯವಲ್ಲ, ಪಾಲ್ಗೊಳ್ಳುವುದೇ ನಿಜವಾದ ಕ್ರೀಡಾ ಮನೋಭಾವ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೈದಾನ ಬಿಟ್ಟು ಮೊಬೈಲ್ ಆಟಗಳಲ್ಲಿ ತೊಡಗಿರುವುದು ಚಿಂತಾಜನಕ. ವಿದ್ಯಾರ್ಥಿಗಳು ಕ್ರೀಡೆಗಳಲ್ಲಿ ಸಕ್ರಿಯರಾಗಿದ್ದಾಗಲೇ ದೈಹಿಕ, ಮಾನಸಿಕ ಸಾಮರ್ಥ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು.
ನಮ್ಗೆ ಏನಾಗುತ್ತೆ, ನಮ್ದು ಬೋನ್ ಸ್ಟ್ರೆಂತ್ ಸ್ಟ್ರೆಂಥನ್ ಆಗುತ್ತೆ. ಜೊತೆಗೆ ನಮ್ದು ಏನಿದ್ರು ಏನು ಸೆಲ್ಫ್ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ. ಇದು ಒಂದು ಆ, ಒಂದು ಹೆಲ್ತ್ ದೃಷ್ಟಿಯಿಂದ ನಮ್ಗಿರುವಂತ ಒಂದು ಬೆನಿಫಿಟ್. ಮತ್ತೆ ನೀವು ಸೋಷಿಯಲ್ ಹೇಳ್ಬೇಕಾದ್ರೆ ನಮ್ಮಲ್ಲಿ ಒಂದು ಟೀಮ್ ಸ್ಪಿರಿಟ್ ನ ಅದು ಹುಟ್ಟಾಗುತ್ತೆ. ಯಾಕಂದ್ರೆ ನಾವು ಕ್ರೀಡೆ ಕ್ರೀಡೆಯಲ್ಲಿ ಭಾಗವಹಿಸಬೇಕಾದ್ರೆ ನಮಗೆ ನಾವು ದೈಹಿಕವಾಗಿ ನಾವು ದಕ್ಷವಾಗಿರ್ಬೇಕು. ಈಗ ಯಾವ ಯಾವ ವ್ಯಕ್ತಿ ದೈಹಿಕವಾಗಿ ದಕ್ಷವಾಗಿರ್ತಾನೋ ಅವನು ಮೆಂಟಲಿ ಕೂಡ ಫಿಟ್ ಆಗಿರ್ತಾನೆ. ಸೊ ಹಂಗಾಗಿ ನಾವು ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ತೊಡಸ್ಕೊಂಡಂತೆ ಏನಾಗುತ್ತೆ, ನಾವು ಗುಂಪು ಆಟಗಳನ್ನ ಆಡ್ಬೇಕಾದ್ರೆ ಏನಾಗುತ್ತೆ, ನಾವು ಕಮ್ಯುನಿಕೇಶನ್ ಮಾಡೋ ರೀತಿ ಆಗಿರ್ಬೋದು, ಒಂದು ಟೀಮ್ ಸ್ಪಿರಿಟ್ ಆಗಿರ್ಬೋದು, ಒಂದು ಟೀಮ್ ನ ಬೂಸ್ಟ್ ಮಾಡೋದಾಗಿರ್ಬೋದು, ಒಂದು ಟೀಮ್ ಎಲ್ಲ ಒಂದು ಇದರಲ್ಲಿ ಲೋ ಪಾಯಿಂಟ್ ಅಲ್ಲಿ ಇದ್ದಾಗ ನಾವು ಟೀಮ್ ಎಫರ್ಟ್ ಮಾಡಿದಾಗ ತಂಡವಾಗಿ, ಯಾಕಂದ್ರೆ ತಂಡವಾಗಿ ಎಲ್ಲರೂ ಕೂಡ ಕೂಡ ನಾವು ಗೆಲುವನ್ನ ಸಾಧಿಸಬಹುದು. ಮತ್ತು ಸೋತಾಗ ನಾವ್ ಯಾವ ರೀತಿ ಕಮ್ ಬ್ಯಾಕ್ ಮಾಡ್ಬೇಕು ಅನ್ನೋದು ಕೂಡ ಕ್ರೀಡೆಯಲ್ಲಿ ನಮ್ಗೆ ಅದೊಂದು ಪಾಠ. ಇದು ಬರೀ ಕ್ರೀಡೆಗೆ ಸೀಮಿತವಾಗಿರಲ್ಲ, ನಮ್ಮ ವೈಯಕ್ತಿಕ ಜೀವನದಲ್ಲೂ ಸಹ ಸಹ ಕೂಡ ಇದು ಒಂದು ನಮ್ಗೆ ಒಂದು ಆ, ಒಂದು ಆತ್ಮವಿಶ್ವಾಸವನ್ನ, ಏಕಾಗ್ರತೆಯನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಒಂದು ಸಹಕಾರ ಆಗಿರ್ತದೆ. ಹಂಗಾಗಿ ಎಲ್ಲಾ ವಿದ್ಯಾರ್ಥಿಗಳು ಸಹ ಸಕಾರಾತ್ಮಕವಾಗಿ ಒಂದು ಈ ಕ್ರೀಡೆಯಲ್ಲಿ ಸಮಗ್ರವಾಗಿ ನೀವು ಭಾಗವಹಿಸಿ ಮತ್ತು ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಹೇಳ್ತಾ ಹಾರೈಸ್ತಾ ನನ್ನ ಈ ಒಂದು ವೇದಿಕೆಗೆ ನನ್ನ ಕರೆದು ಈ ಒಂದು.
ಇಲ್ಲಿ ಉದ್ಘಾಟನೆ ಮಾಡ್ಬೇಕು ಅಂತ ಕರೆದಾಗ ನನಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ನಿಮ್ಮ ಕಾಲೇಜಿಗೂ ನನಗೆ ಬಹಳ ಆತ್ಮೀಯತೆ. ನಂದು ಒಂದು ಫ್ಯಾಮಿಲಿ ಇದ್ದಂಗೆ ಆ ಕಾಲೇಜಲ್ಲಿ. ಯಾವುದೇ ಒಂದು ಕಾರ್ಯಕ್ರಮ ಆದ್ರೂನು ಅವರು ನಾ ಬರ್ಲೇಬೇಕು ಅಂತೇಳಿ ಅವ್ರು ಮಾಡ್ತಾರೆ, ನಾನೆಲ್ಲೋ ಇರ್ತೀನಿ, ಬರೋದಕ್ಕಾಗಿರೋದಿಲ್ಲ. ಸೋಲು ಗೆಲುವು ಎಲ್ಲ ಖಚಿತ, ಅದರಲ್ಲಿ ಸೋತಾಗೆ ಗೆಲ್ಲೋ ಅಂತದ್ದು. ಯಾಕಂದ್ರೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ನನ್ನ ರಾಜಕಾರಣದಲ್ಲಿ ಫಸ್ಟ್ ಸೋತಿದ್ದೆ ನಾನು, ಆಮೇಲೆ ಈಗವರೆಗೂ ಮತ್ತೆ ನಾನು ಸೋಲ್ಲೇ ಇಲ್ಲ. ಹಾಗಾಗಿ ಸೋಲು ಗೆಲುವು ಖಚಿತ. ಈ ಕಾಲೇಜು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ತಾ ಐತೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ, ಉಪಾಧ್ಯಾಯರ ಒಂದು ಕಮ್ಯುನಿಕೇಶನ್ ಎಲ್ಲ ಒಂದು ಉತ್ತಮ ಕಮ್ಯುನಿಕೇಶನ್ ಐತೆ. ಮುಂದಿನ ದಿನಗಳಲ್ಲಿ ಇದೇ ತರ ಬೆಳೀಲಿ, ನನ್ನ ಸಂಪೂರ್ಣ ಸಹಕಾರ ಇರುತ್ತೆ ಅಂತ ಹೇಳ್ತಾ ನಿಮ್ಗೆ ಆಲ್ the best ಹೇಳ್ತಾ ನಾನು ಕರೆದು.
ಅದು ಸಾಮಾನ್ಯ. ಒಬ್ರು ಸೋತ್ರೇನೆ ಇನ್ನೊಬ್ರು ಗೆಲ್ಲೋಕ್ಕಾಗೋದು. ಗೆದ್ದೋರು ಸಂತೋಷ ಪಡ್ಲಿ, ಸೋತವರು ಅವಕಾಶ ಕೊಟ್ಟಿದೀವಿ ಅಂತ ಸಂತೋಷ ಪಡೋಣ. ಇಬ್ರು ಸಂತೋಷನೇ ಪಡೋಣ. ನಾವು ಸೋತಿದ್ದಕ್ಕೆ ಅವ್ರು ಗೆದ್ರು ಅನ್ನೋ ಸಂತೋಷ ನಮಗಿರ್ಲಿ, ಗೆದ್ದವ್ರು ಗೆದ್ದಿದೀವಿ ಅನ್ನೋ ಸಂತೋಷ ಪಡ್ಲಿ. ಸಮಾನವಾಗಿ ಸ್ವೀಕರಿಸಿ. ಮಾನಸಿಕ ಸದೃಢತೆಯ ಜೊತೆಗೆ ದೈಹಿಕ ಸದೃಢತೆ ಬೇಕು ಅಂದಾಗ ಕ್ರೀಡೆಗಳಲ್ಲಿ ಭಾಗವಹಿಸಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಯುವಕರು ಅಂತ ಏನಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರು ಎಲ್ಲಾರ್ಗೂ ಕಾಡ್ತಿರ್ತಕ್ಕಂತ ಸಮಸ್ಯೆ ಅಂದ್ರೆ ದೈಹಿಕ ಸಾಮರ್ಥ್ಯದ ಸಮಸ್ಯೆ. ಏನೇನೋ ಕಾಯಿಲೆಗಳು ಬರ್ತಿದೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ, ಏನು ಹಾರ್ಡ್ ಗೇಮ್ಸ್ ಅಂತ ಇತ್ತು, ಮೈದಾನದಲ್ಲಿ ಆಡ್ತಕ್ಕಂತ ಕ್ರೀಡೆಗಳು ಅಂತ ಏನಿತ್ತು, ಅವೆಲ್ಲ ಮೊಬೈಲ್ಗಳಲ್ಲಿ ಆಡ್ತಾ ಇರೋದಕ್ಕೆ ಆಗ್ತಾ ಇರುವಂತದ್ದು. ವಾಲಿಬಾಲು ಮೊಬೈಲ್ ಅಲ್ಲಿ ಆಡ್ತೀರಾ, ಕ್ರಿಕೆಟ್ ಮೊಬೈಲ್ ಅಲ್ಲಿ ಆಡ್ತೀರಾ, ಹಾಗಾಗಿ ಕಷ್ಟ ಆಗ್ತಿರ್ತಕ್ಕಂಥದ್ದು. ಅಂದ್ರೆ ದೈಹಿಕ ಸಾಮರ್ಥ್ಯವನ್ನ ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿಗಳು ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸ್ಕೋಬೇಕು. ಆ ನಿಟ್ಟಲ್ಲಿ ಕ್ರೀಡೆಗಳನ್ನ ಆಯೋಜನೆ ಮಾಡಬೇಕಾಗುತ್ತೆ. ಸೊ ನಮ್ಮ the golden glimpse ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂದು ಪ್ರಥಮ ದರ್ಜೆ ವಿದ್ಯಾರ್ಥಿಗಳಿಗೆ ಅಂತರ ತರಗತಿ ಆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಯಾಕಂದ್ರೆ ಸಮಯ ಅವಕಾಶ ಕಡಿಮೆ ಇದೆ, ನಿಮ್ಮನ್ನೆಲ್ಲ ಆಟೋಟಗಳಲ್ಲಿ ಭಾಗವಹಿಸೋದಕ್ಕೆ ನಮ್ಮ ತರಬೇತುದಾರರಾದ ಅರುಣ್ ಸರ್ ಅವರ ನೇತೃತ್ವದಲ್ಲಿ ಎಲ್ಲ ಪಿ ಟಿ ಮಾಸ್ಟರ್ ರೆಡಿ ಆಗಿದ್ದಾರೆ. ಸೊ ನಾನು ಹೆಚ್ಚಿನ.